ಆಲ್ರೆಡಿ ಮಾಡೋಕ್ಕೆ ಆಲ್ರೆಡಿ ಮುಗಿಸಿದ್ದಾರೆ, ಬಹುಶಃ ಮುಗಿಯೋ ಕೊನೆ ಹಂತದಲ್ಲಿದೆ, ಅವ್ರು ಮುಗಿಸ್ತಾ ಇದ್ದಾರೆ. ಅವ್ರಿಗೆ ಅವ್ರ ರೈಟ್ಸ್ ಇದೆ ಮಾಡೋಕ್ಕೆ, ಮಾಡಲಿ. BJP ಅವರು ಡೇ ಒನ್ನಿಂದ ಹೇಳ್ತಾರೆ ಗ್ಯಾರಂಟಿಗಳನ್ನು ಬಂದ್ ಮಾಡ್ತಾರೆ ಬಂದ್ ಮಾಡ್ತಾರೆ ಅಂತ. 2 ವರ್ಷದಿಂದ ನಡೀತಾನೆ ಇದೆ. ಯಾರೇ ನಿನ್ನೆ ಮುಗಿದೈತಲ್ಲ, ಮತ್ತೇನು ಹೊಸದ ಯಾವ್ದು
ಸರ್, ಏನಿಲ್ಲ, ಶಿವಾಜಿ ಅವರು ಇತಿಹಾಸದ ಬಗ್ಗೆ ಕೂಡ ಸಾಕಷ್ಟು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರಿ.
ಹೇಳ? ಹಾಂ, ಹೌದು ಹೌದು, ಅದು ನಿಜ. ಅದೇನು ಭಾಳಷ್ಟು ಪುಸ್ತಕದಲ್ಲಿ ಇದೆ, ಇದ್ದಿದ್ದನ್ನೇ ಮಾಡಿದೆ, ಅದೇನು ಹೊಸದೇನಿಲ್ಲ. ಸೊ ನೈಜ ಸ್ಥಿತಿ ತಿಳಿಬೇಕು ಜನಕ್ಕೆ, ಅದು ಭಾಳ ಮುಖ್ಯ. ಇತ್ತಿತ್ತಲಾಗೆ ಬೇರೆ ಬೇರೆ ರೀತಿಯಿಂದ ಹೇಳುವಂಥ ಪ್ರಯತ್ನ ಆಗ್ತಾ ಇದೆ. ಸೊ ಈ ಸರ್ಜು ಕಾಟ್ಕರ್ ಅವರ ಪುಸ್ತಕ ಅದ್ರ ಮ್ಯಾಗ ಬೆಳಕು ಚೆಲ್ಲಿದೆ. ಭಾಳಷ್ಟು ನಿಜವಾದಂಥ ಅಂಶಗಳನ್ನು ಅದರಲ್ಲಿ ಹೊಸದಾಗಿ ಉಲ್ಲೇಖ ಮಾಡಿದಾರೆ, ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ.
ಶಿವಾಜಿ ಅವರ ಸೇನೆಯಲ್ಲಿ ಮುಸ್ಲಿಮರು ಇರುವಂತದ್ದು ಕೂಡ ಈ ಇತಿಹಾಸ ಇರುವಂತದ್ದು, ಸೊ ಅದನ್ನೆಲ್ಲ ಡೈವರ್ಟ್ ಮಾಡುವಂಥದ್ದು ಕೂಡ.
ಹೌದು, ಅದೇ ಇತಿಹಾಸ ಇರುವಂಥದ್ದು ಸುಮಾರು ಪ್ರಯತ್ನ ಆಗ್ತಾ ಇದೆ. ಅದೇ ಹೇಳಿದಲ್ಲ, ಆಗಬಾರ್ದು. ಸೊ ಮುಸ್ಲಿಮರು ಹಿಂದೂಗಳಂತ ಅವ್ರು ಭೇದ ಭಾವ ಇರಲಿಕ್ಕಿಲ್ಲ, ಎಲ್ಲರೂ ಒಂದೇ ಇದ್ರು ಅವರು. ಅವ್ರ ಸೈನಿಕರಲ್ಲಿ ಮುಸ್ಲಿಮ್ಸ್ ಇದ್ದರು, ಹಿಂದೂಗಳಿದ್ರು. ಔರಂಗಜೇಬ್ನಲ್ಲಿ ಕೂಡ ಹಿಂದೂಗಳಿದ್ರು, ಮುಸ್ಲಿಮ್ ಇದ್ದರು. ಸೊ ಹೀಗಾಗಿ ನಿಜ ಸ್ಥಿತಿ ಈ ಪುಸ್ತಕದಿಂದ ತಿಳಿಬೇಕಂತ ನಮ್ಮ ಆಸೆ.
ಸರ್, ಈಗ ಡಿಸೆಂಬರ್ ನವೆಂಬರ್ನಲ್ಲಿ ಕ್ಯಾಬಿನೆಟ್ ವಿಸ್ತರಣೆ ಅಥವಾ ಪುನರಾರಚನೆ ಆಗ್ತೈತೆ ಅನ್ನುವಂಥದ್ದು
ಇಲ್ಲ, ಗೊತ್ತಿಲ್ಲ ನನಗೆ. ಆದಾಗ ನೋಡೋಣ, ಇನ್ನೂ ಟೈಮ್ ಇದ್ರಲ್ಲ, ಡಿಸೆಂಬರ್ ಭಾಳ ದೂರ ಇದೆ, ಇನ್ನೂ 6 ತಿಂಗಳಿದೆ. ಆದಾಗ ನೋಡೋಣ ಪ್ರಯತ್ನ.
ಲಮಾಣಿಯವರು ಕೂಡ
ಅದು ಹೈಕಮಾಂಡ್ ಮಾಡಬೇಕಲ್ಲ, ನಮಗೇನು ಗೊತ್ತು ಅದೇನು. ನಾವು
ಸಾಕಷ್ಟು ಹಿರಿಯ ಶಾಸಕರೆಲ್ಲರೂ ಕೂಡ ನಾವು ಆಕಾಂಕ್ಷಿಗಳಿದ್ದೇವೆ ಅನ್ನುವಂಥ
ಇದ್ದಾರೆ ಭಾಳಷ್ಟು ಜನ, ನಾವು ಆಗಬೇಕು 30 ತಿಂಗಳ ನಂತರ ಅಂತ ಭಾಳ ಜನ ಆಸೆಯಲ್ಲಿದ್ದಾರೆ. ಆದರೆ ಒಳ್ಳೇದೇ, ಒಂದು ರೀತಿಯಿಂದ ಎಲ್ಲರಿಗೂ ಅವಕಾಶ ಸಿಗ್ತೈತಿ, ಆದರೂ ಒಳ್ಳೇದೇ. ಆದರೂ ಅದು ನಿರ್ಧಾರ ಮಾಡುವಂಥ ಪ್ರಯತ್ನ ಹೈಕಮಾಂಡಿಂದ ಆಗ್ಬೇಕು. ಯಾಕಂದ್ರೆ ನಮ್ಮ ಲೆವೆಲಲ್ಲಿ ಏನು ಮಾಡೋಕ್ಕಾಗಲ್ಲ.
ಸಚಿವರ ಕಾರ್ಯವೈಖರಿ ಬಗ್ಗೆನೂ ಕೂಡ ಏನಾದ್ರು ಚರ್ಚೆ ವಿಮರ್ಶೆಗಳು ಆಗ್ತಾ ಇದಾವ ಅಂತ
ಇಲ್ಲ, ವಿಮರ್ಶೆ ಏನಾಗಿಲ್ಲ. ಆದರೂ ಒಂದು 30 ತಿಂಗಳ ನಂತರ ಮತ್ತೆ ಹೊಸವ್ರು ಕೊಟ್ಟರೆ ಹೊಸ ಲೀಡರ್ಶಿಪ್ ಬೆಳೀತೈತೆ. ಆದರೆ ಒಳ್ಳೇದೇ ಒಂದು ರೀತಿಯಿಂದ.
ಸರ್, ಈಗ ಎರಡು ವರ್ಷದ ಸಮಾವೇಶ, ಸಾಧನಾ ಸಮಾವೇಶ ಮಾಡಕ್ ಹೋಗ್ತಾ ಇದ್ದೀರಿ. ಬಿಜೆಪಿ ಇದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇದೆ.
ಮಾಡ್ತಾರಲ್ಲ ಮಾಡೋರು. ಈಗ ನಮ್ಮ ಸಾಧನೆ ಹೇಳ್ತಾ ಇದೀವಿ ರೀ, ಅವ್ರ ಸಾಧನೆ ಹೇಳ್ತಾ ಇಲ್ಲ ನಾವು. ನಮ್ಮ ಸರ್ಕಾರದ ಸಾಧನೆ ಹೇಳ್ತಾ ಇದೀವಿ ನಾವು. ಅವ್ರಿಗೇನು ಸಮಸ್ಯೆ ಇಲ್ಲ, ನಮ್ಮ ಸರ್ಕಾರ ಸಾಧನೆ ನಾವು ಮಾಡ್ತಾ ಇದೀವಿ. ಅವರು ಮಾಡಲಿ, ಅವ್ರು ಯಾರು ಬಿಡಂದ್ರು. ಅವರೇನು ಅಂತ 11 ವರ್ಷದಲ್ಲಿ ಅವ್ರಿಗೆ ಹೇಳಿ, ಅವ್ರಿಗೆ ಮಾಡಲಿ. ನಮ್ಮದು ನಾವು ಮಾಡ್ತಾ ಇದ್ದೀವಿ 2 ವರ್ಷದ.
ಸಾಕಷ್ಟು ಜನ ರೈತರು ಸತ್ತಿದ್ದಾರೆ, ಅವರು ಸಮಾಧಿ ಮೇಲೆ ಸಮಾವೇಶ ಮಾಡಕ್ ಹೋಗ್ತಾ ಇದ್ದಾರೆ ಅಂತ ಆರ್ ಅಶೋಕ್ ಅವ್ರು ಹೇಳ್ತಾ ಇದ್ದಾರೆ.
ಹೇಳ್ತಾರೆ ಹಂಗೆ ಹೇಳೋರವ್ರೆ. ಅವ್ರ ಅವಧಿಯಲ್ಲಿ ಕೂಡ ಇಂಥ ಘಟನೆಗಳಾಗಿದೆ, ಅವಾಗೂ ಆಗಿದೆ, ಈಗೂ ಆಗಿದೆ. ಸೊ ಸಾಧನೆ ಬಗ್ಗೆ ಹೇಳಿಕೊಂಡಿದ್ದು ನಾವು, ಫೇಲ್ಯೂರ್ ಬಗ್ಗೆ ಅಲ್ಲ. ಸಾಧನೆ ಹೇಳ್ತೀವಿ.
ಆಲ್ರೆಡಿ ಮಾಡೋಕ್ಕೆ ಆಲ್ರೆಡಿ ಮುಗಿಸಿದ್ದಾರೆ, ಬಹುಶಃ ಮುಗಿಯೋ ಕೊನೆ ಹಂತದಲ್ಲಿದೆ, ಅವ್ರು ಮುಗಿಸ್ತಾ ಇದ್ದಾರೆ. ಸೊ ಅವ್ರಿಗೆ ಅವ್ರ ರೈಟ್ಸ್ ಇದೆ ಮಾಡೋಕ್ಕೆ, ಮಾಡಲಿ. ನಮ್ಮ ಸಾಧನೆ 2 ವರ್ಷ ನಾವು ಮಾಡ್ತಾಯಿದ್ದೀವಿ, ನಮ್ಮ ಹಕ್ಕಿದೆ, ನಾವು ಮಾಡ್ತಾಯಿದ್ದೀವಿ.
ಸರ್, ಈಗ 2 ವರ್ಷ ಎಲೆಕ್ಷನ್ ಮುಗಿದ ತಕ್ಷಣ ಗ್ಯಾರಂಟಿಗಳು ಬಂದ್ ಆಗ್ತಾವ ಅನ್ನುವಂಥದ್ದು ಚರ್ಚೆಗಳಿದ್ವು. ಕಳೆದ 2 ವರ್ಷದಿಂದ ಮುನ್ನಡೆಸ್ಕೊಂಡು ಬರ್ತಾ ಇದ್ದೀರಿ. ಸೊ ಇವೆಲ್ಲವೂ ಕೂಡ ಸಾಧನಾ ಸಮಾವೇಶದಲ್ಲಿ ಪ್ರಸ್ತಾಪ ಆಗ್ತದೆ.
ಇದ್ದೇ ಆಗ್ತದೆ. BJP ಅವರು ಡೇ ಒನ್ನಿಂದ ಹೇಳ್ತಾರೆ ಗ್ಯಾರಂಟಿಗಳನ್ನ ಬಂದ್ ಮಾಡ್ತಾರೆ ಬಂದ್ ಮಾಡ್ತಾರೆ ಅಂತ. 2 ವರ್ಷದಿಂದ ನಡೀತಾನೆ ಇದೆ, ಇನ್ನು 3 ವರ್ಷ ನಡೀತಾನೆ ಇರ್ತದೆ. ಸೊ ನಡೀತಾನೆ ಇರ್ತದೆ, ಆರೋಪಂತಿ ಮಾಡೇ ಮಾಡ್ತಾರೆ ಅವ್ರು.
ಸರ್ಕಾರದ ಖಜಾನೆ ಖಾಲಿಯಾಗಿದೆ ಅನ್ನುವಂಥದ್ದು ಪದೇ ಪದೇ ಉಚ್ಚರಿಸ್ತಾ ಇದ್ದಾರೆ ಸರ್.
ಹೇಳ್ತಾರಲ್ಲ, ನಡೆದಿದೆ, ಸರ್ಕಾರ ನಡೆದಿದೆ. ಅವ್ರು ಹೇಳಿದ್ರು ಕೂಡ ಸರ್ಕಾರ ನಡೀತಾನೆ ಇದೆ. ಅಂದರೆ ಸುಳ್ಳು ಹೇಳುವಂಥ ಪ್ರಯತ್ನ ಮಾಡ್ತಿದ್ದಾರೆ.
ಸರ್, ಈಗ ಯೋಧರ ಬಗ್ಗೆ ಕೂಡ ಸಾಕಷ್ಟು ಬಿಜೆಪಿ ನಾಯಕರು, ಅಂದ್ರೆ ಬೇರೆ ಬೇರೆ ರಾಜ್ಯದ DCMಗಳು ಅವರು ಕೂಡ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಏನು
ಸೊ ಈ ಒಂದು ಸಂದರ್ಭದಲ್ಲಿ ಈ ಬಿಜೆಪಿಯವರೇ ವಿವಾದಾತ್ಮಕ ಹೇಳಿಕೆ ಕೊಡ್ತಾ ಇರುವಂತದ್ದು ಎಷ್ಟು ಮಟ್ಟಿಗೆ ಸರಿ ಸರ್?
ನೋಡ್ಬೇಕ್ರಿ, ನಾವು ಅವ್ರನ್ನೇ ಕೇಳಬೇಕಲ್ಲ, ಯಾಕೆ ಹೇಳಿದ್ದಾರೆ, ಏನು ಕಾರಣ ಅಂತ. ಈಗ ಅವರೇ ಹೇಳಬೇಕು, ಅದಕ್ಕೆ ನಾವು ಹೇಳಲಿಕ್ಕಾಗಲ್ಲ. ಸೈನಿಕರ ಬಗ್ಗೆ ಎಲ್ಲರೂ ವಿಶ್ವಾಸ ಇಡಬೇಕು, ಅವರೇ ನಮ್ಮ ಆಸ್ತಿ.
ಮೊನ್ನೆ ಕೊತ್ತೂರು ಮಂಜುನಾಥ್ ಅವರು ಕೂಡ 4 ಫ್ಲೈಟ್ಗಳನ್ನು ಹಾರಿಸಿಬಿಟ್ರೆ ಏನು ಮಾಡಿಲ್ಲ ಅನ್ನುವಂಥ ರೀತಿಯಲ್ಲಿ ವ್ಯಂಗ್ಯವಾಗಿ ಮಾತಾಡುವಂಥದ್ದನ್ನು
ಅದು ಅವರ ವೈಯಕ್ತಿಕ ಅಭಿಪ್ರಾಯ, ಸರ್ಕಾರದ ಅಭಿಪ್ರಾಯ ಅಲ್ಲ, ಅದು ಅವರ ವೈಯಕ್ತಿಕ ಅಭಿಪ್ರಾಯ.
ಸೊ ನೀವು ಮೊದಲಿಂದನೂ ಹೇಳ್ಕೊಂಡ್ ಬರ್ತಾ ಇದ್ರಿ, ದೇಶದ ವಿಚಾರ ಬಂದಾಗ ಎಲ್ಲರೂ ಕೂಡ ಒಂದಾಗಿರ್ಬೇಕು.
ಎಲ್ಲರೂ ಒಂದೇ ಆಗಿರ್ಬೇಕಂತಿದ್ದೀವಿ. ಅದನ್ನು ನಾವು ಒಂದಾಗಿ ಅಂತ ಈಗಾಗಲೇ ಸಂದೇಶ ಕಳಿಸಿದ್ದೀವಿ. ಸೊ ನಮ್ಮ ಪಕ್ಷ ಕೇಂದ್ರ ಸರ್ಕಾರ ಜೊತೆ ಇದೆ.
CM ಬದಲಾವಣೆ ಚರ್ಚೆ ಇದೆ ಸರ್, ಡಿಸೆಂಬರ್ ವೇಳೆಗೆ ಏನಾದ್ರು?
ನೀವು ಅಲ್ಲೇ ಬೆಂಗಳೂರಾಗ ಕೇಳಬೇಕು, ನಾ ಏನು ಮಾಡೋದು? Okay.
Okay.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.